ಇಡೀ ವಿಶ್ವದಲ್ಲಿ ಅತ್ಯಂತ ಭಾರವಾದ ತೋಪುಗಳು ಇವೆರಡೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಿಜಾಪುರ ಜಿಲ್ಲೆಯಲ್ಲೇ ಇದೆ. ಮಲ್ಲಿಕ್ ಮೈದಾನ್ ತೋಪಿದೆ ಅಲ್ಲ, ಅದ್ರದ್ದು ಒಂದು ಇನ್ಸ್ಪಿರೇಷನ್ ಆಗಿ ಇದನ್ನ ರೆಡಿ ಮಾಡ್ತಾರೆ. ಮೂರಿಂದ ನಾಲ್ಕು ಕಿಲೋಮೀಟರ್ ವರೆಗೂ ದೂರವಾಗಿ ಹೋಗ್ತಿತ್ತು. ಸೊ ಅಲ್ಲಿಂದಾನೇ ಇವರು ಸೈನಿಕರನ್ನ, ಶತ್ರು ಸೈನಿಕರನ್ನ ನೋಡಿ ಇಲ್ಲಿಂದಾನೇ ಫೈರ್ ಮಾಡ್ತಾ ಇದ್ರು. ನಮಸ್ಕಾರ ಯೂಟ್ಯೂಬ್ ಫ್ಯಾಮಿಲಿ, ಮತ್ತೊಂದು ನನ್ನ ಹೊಸ ವಿಡಿಯೋದಲ್ಲಿ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಸೊ ಫ್ರೆಂಡ್ಸ್, ಇವಾಗ ನಾನು ಎಲ್ಲಿದ್ದೀನಿ ಅಂದ್ರೆ ವಿಶ್ವದಲ್ಲಿ ಅತ್ಯಂತ ವೇಟ್ ಆಗಿರುವಂಥ ತೋಪುಗಳಲ್ಲಿ ಇದು ಎರಡನೇ ಸ್ಥಾನ ಪಡ್ಕೊಂಡಿದೆ. ಇದಕ್ಕೆ ಏನಂತ ಕರೀತಾರಂದ್ರೆ ಇದಕ್ಕೆ ಲಂಡಾ ಕಸಾಬ್ ತೋಪ್ ಅಂತ ಕರೀತಾರೆ. ವಿಶ್ವದಲ್ಲಿ ಅತ್ಯಂತ ವೇಟ್ ಇರೋದು ಫಸ್ಟ್ ಸ್ಥಾನ ಪಡ್ಕೊಂಡಿದ್ದು ಅದು ಮಲ್ಲಿಕ್ ಮೈದಾನ್ ತೋಪು, ಇದು ಎರಡನೇ ಸ್ಥಾನ ಪಡ್ಕೊಂಡಿದೆ. ಸೊ ಇಲ್ಲೇ ನಾವಿದೀವಿ. ಇವಾಗ ಆ ತೋಪನ್ನ ನಿಮಗೆ ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ ನೋಡೋಣ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂದ್ರೆ, ಇಡೀ ವಿಶ್ವದಲ್ಲಿ ಅತ್ಯಂತ ಭಾರವಾದ ತೋಪುಗಳು ಇವೆರಡೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಿಜಾಪುರ ಜಿಲ್ಲೆಯಲ್ಲೇ ಇದೆ. ಇದು ನಮ್ಗೆ ಬಹಳಷ್ಟು ಹೆಮ್ಮೆಯ ವಿಷಯ. ಅದೇ ರೀತಿ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ದಯವಿಟ್ಟು ಈ ವಿಡಿಯೋ ಪೂರ್ತಿ ನೋಡಿ. ಆಮೇಲೆ ಈ ಒಂದು ಪ್ಲೇಸ್ ಎಲ್ಲಿ ಬರುತ್ತಂದ್ರೆ, ಇಲ್ಲಿ ಹಿಂದೆ ನೋಡ್ಬೋದು ನೀವು. ಹಾ, ಇದು ಬಿಜಾಪುರದ ಆರ್ ಟಿ ಆಫೀಸ್ ಇದೆ. ಇಲ್ಲಿ ಇಲ್ಲಿಂದ ಸ್ವಲ್ಪ ಮುಂದೆ ಬಂದ್ರೆ ನೀವು ಇದನ್ನ ನೋಡ್ಬೋದು. ಇದಕ್ಕೆ ಲಂಡಾ ಕಸಾಬ್ ತೋಪ್ ಅಂತ ಕರೀತಾರೆ. ಇಲ್ಲಿ ನೋಡ್ಬೋದು, ಈ ಎರಡು ತೋಪ್ ಇದೆ. ಇದ್ರ ಬಗ್ಗೆ ಹೇಳ್ತೀನಿ ಬರ್ರಿ. ಸ ಈ ಕಡೆಯಿಂದ ಸೀದಾ ಹೋದ್ರೆ ಇದು ಸಾಯಿಬಾಬಾ ಗುಡಿಗೆ ಹೋಗುತ್ತೆ, ಕೀರ್ತಿ ನಗರ್ಗೆ ಹೋಗುವ ಹಾದಿ. ಸೊ ಅಲ್ಲಿಂದ ಇಲ್ಲಿ ಬಂದ್ರೆ ಇದು ಲಂಡಾ ಕಸಾಬ್ ತೋಪ್ ಅಂತ ಇದೆ. ಈ ತೋಪನ್ನ ನೋಡ್ಬೋದು ನೀವು. ಇದ್ರ ಬಗ್ಗೆ ಸ್ವಲ್ಪ ಸಣ್ಣದೊಂದು ಇತಿಹಾಸ ಇದೆ, ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ಎಷ್ಟೊಂದು ಭಾರವಾಗಿದೆ ಇದು, ಎಷ್ಟೊಂದು ಉದ್ದವಾಗಿದೆ ಅನ್ನೋದು. ಇದು ಟ್ವೆಂಟಿ ಫೀಟ್ ಅಷ್ಟು ಉದ್ದವಾಗಿದೆ. ಇಲ್ಲಿಂದ ನೋಡ್ಬೋದು ಸ್ನೇಹಿತರೆ ನೀವು. ಅದೇ ರೀತಿ ಈ ಒಂದು ತೋಪು ಎಲ್ಲಿ ರೆಡಿ ಮಾಡ್ತಾರಂದ್ರೆ ಇದು ಬಿಜಾಪುರದಲ್ಲೇ ರೆಡಿ ಮಾಡ್ತಾರೆ. ಇದು ಯಾವ ರೀತಿ ರೆಡಿ ಮಾಡ್ತಾರಂದ್ರೆ, ಈಗ ಮಲಿಕ್ ಮೈದಾನ್ ತೋಪಿದೆ ಅಲ್ಲ, ಅದ್ರದ್ದು ಒಂದು ಇನ್ಸ್ಪಿರೇಷನ್ ಆಗಿ ಇದನ್ನ ರೆಡಿ ಮಾಡ್ತಾರೆ. ಸೊ ಸ್ನೇಹಿತರೆ, ಇದ್ರ ಮುಖ ನೋಡ್ಬೋದು ನೀವು ಯಾವ ರೀತಿ ಇದೆ ಅಂತ. ಅದೇ ರೀತಿ ಇದಕ್ಕೆ ಇನ್ನೊಂದು ಹೆಸರಿಂದ ಕರೀತಾರೆ, ನೆಕ್ ಕಟ್ಟರ್ ಅಂತ ಕರೀತಾರೆ. ಇದು ಕುತ್ತಿಗೆ ಭಾಗದಿಂದ ಹಿಂಗೆ ಕಟ್ ಮಾಡಿ ಹೋಗುತ್ತಂತ. ಸೊ ಆಮೇಲೆ ಆ ಮಲಿಕ್ ಮೈದಾನ್ ತೋಪಲ್ಲಿ ನೀವು ನೋಡ್ಬೋದು, ಒಳಗಡೆ ಎರಡು ಶೇಪ್ ಇದೆ, ಒಂದು ಸಣ್ಣದು ಒಂದು ದೊಡ್ಡದಂತ ಇದೆ. ಇಲ್ಲಿ ನೋಡ್ಬೋದು. ಆದ್ರೆ ಇದಕ್ಕೆ ಕಂಪ್ಲೀಟ್ ಆಗಿ ಒಂದೇ ಶೇಪ್ ಇದೆ. ಇದು ಎಷ್ಟೊಂದು ಉದ್ದವಾಗಿದೆ ನೋಡ್ಬೋದು. ಆಮೇಲೆ ಇದು ಸಂಪೂರ್ಣ ಕಬ್ಬಿಣದಲ್ಲೇ ಮಾಡಿರೋದು ಇದು. ಇದ್ರಲ್ಲಿ ಯಾವ ರೀತಿ ಯಾವುದೇ ಲೋಹ ಮಿಕ್ಸ್ ಮಾಡಿಲ್ಲ. ಮಲ್ಲಿಕ್ ಮೈದಾನಲ್ಲಿ ಇರುವಂತ ತೋಪಿಗೆ ಪಂಚಲೋಹದಿಂದ ರೆಡಿ ಮಾಡಿರ್ತಾರೆ. ಆದ್ರೆ ಇದು ಸಂಪೂರ್ಣ ಕೆಬ್ಬಣದಿಂದ ರೆಡಿ ಆಗಿದೆ. ಇಲ್ಲಿ ನೋಡ್ಬೋದು ನೀವು, ಸ್ವಲ್ಪ ಕೂಡ ತುಕ್ಕು ಹಿಡ್ದಿಲ್ಲ, ಇನ್ನು ಯಾವ ರೀತಿ ಮೊದಲು ಇತ್ತು ಅದೇ ರೀತಿ ಇದೆ. ಸೊ ಇಲ್ಲಿ ಒಂದ್ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಅಂದ್ರೆ ಸ್ವಲ್ಪ ಬಿರುಕು ಬಿಟ್ಟಿದೆ ಇಲ್ಲಿ ನೋಡ್ಬೋದು. ಆದ್ರೂ ಕೂಡ ಇನ್ನು ಇದು ವಿಶ್ವದ ಅತ್ಯಂತ ಎರಡನೇ ಅತಿ ಭಾರವಾದ ತೋಪು ಅಂತ ನಾವು ಹೇಳ್ಬೋದು. ಸೊ ಅದೇ ರೀತಿ ಇದು ನಮ್ಮ ಬಿಜಾಪುರದಲ್ಲಿ ಇದೆ ಅನ್ನೋದು ಅನ್ನೋದನ್ನ ಇನ್ನೊಂದು ನಮ್ಮ ಹೆಮ್ಮೆಯ ವಿಷಯ. ಸೊ ಫ್ರೆಂಡ್ಸ್, ಇದೇನ್ ದೊಡ್ಡ ತೋಪು ಕಾಣ್ತಾ ಇದೆಲ್ಲ, ಬೃಹತ್ ಆಕಾರದ ತೋಪು, ಇದು ಎಲ್ಲಿ ಯೂಸ್ ಮಾಡ್ತಾ ಇದ್ರಂದ್ರೆ ಇದು ನೋಡ್ಬೋದು, ಇದು ಬಿಜಾಪುರದ ಸರೌಂಡಿಂಗ್ ಕೋಟೆಗೋಡೆ ಇದೆ. ಅಲ್ಲಿಂದ ಏನಾದ್ರೆ ಶತ್ರುಗಳು ಈ ಒಂದು ರಾಜ್ಯಕ್ಕೆ ಆಕ್ರಮಣ ಮಾಡಲು ಬಂದಾಗ ಈ ಒಂದು ತೋಪನ್ನ ಯೂಸ್ ಮಾಡ್ತಿದ್ರು. ಯಾಕೆ ಇವು ಈ ಒಂದು ತೋಪನ್ನ ಯೂಸ್ ಮಾಡ್ತಿದ್ರು ಅಂದ್ರೆ ಇದು ಮೂರಿಂದ ನಾಲ್ಕು ಕಿಲೋಮೀಟರ್ ವರೆಗೂ ದೂರವಾಗಿ ಹೋಗ್ತಿತ್ತು. ಸೊ ಅಲ್ಲಿಂದಾನೇ ಇವರು ಸೈನಿಕರನ್ನ, ಶತ್ರು ಸೈನಿಕರನ್ನ ನೋಡಿ ಇಲ್ಲಿಂದಾನೇ ಫೈರ್ ಮಾಡ್ತಾ ಇದ್ರು. ಸೊ ಆ ಫೈರ್ ಮಾಡುವ ಜಾಗನೂ ಕೂಡ ತೋರಿಸ್ತೀನಿ. ಆಕ್ಚುಲಿ ಫೈರ್ ಮಾಡುವ ಜಾಗ ಇಲ್ಲಲ್ಲ, ಅದು ಮೇಲಿದೆ, ಅದನ್ನು ಕೂಡ ತೋರಿಸ್ತೀನಿ. ಅದೇ ರೀತಿ ಇಲ್ಲೊಂದಿದೆ ನೋಡಿ, ಇದ್ರದ್ದು ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಇಲ್ಲಿ ನೋಡ್ಬೋದು ನೀವು, ಕೆಳಗಡೆ ಕೋಟೆ ಇದೆ. ಈ ಕೋಟೆ ಆ ಇಲ್ಲಿ ಏನಾದ್ರೂ ಕೋಟೆಯಲ್ಲೂ ಹತ್ತಲು ಬಂದ್ರೆ, ಈ ಕೋಟೆಗೆ ಒಳಗೆ ಯಾಗಾದ್ರೂ ಶತ್ರು ಸೈನ್ಯ ಒಳಗಡೆ ಬಂದು ಕೋಟೆ ಮೇಲೆ ದಾಳಿ ಮಾಡಲು ಬಂದಾಗ ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಒಂದು ತೋಪನ್ನ ಇಲ್ಲಿಟ್ಟು ಅವ್ರಿಗೆ ಇದನ್ನು ಯೂಸ್ ಮಾಡ್ತಾ ಇದ್ರು. ಇದ್ರದ್ದು ವೇಟ್ ಎಷ್ಟಿದೆಯಪ್ಪ ಅಂದ್ರೆ ನಲ್ವತ್ತೇಳು ಟನ್ ಇದೆ. ಇದು ವಿಶ್ವದ ಅತಿ ಹೆಚ್ಚು ಭಾರ ಇರುವಂತ ತೋಪದಲ್ಲಿ ಇದು ಎರಡನೇ ಸ್ಥಾನ ಪಡ್ಕೋತಿದೆ. ಸೊ ಒಂದನೇ ಸ್ಥಾನ ಯಾವ್ದು ಪಡ್ಕೋತಿದೆ ಅಂದ್ರೆ ಮಾಲಿಕೆ ಮೈದಾನದಲ್ಲಿರುವಂತದ್ದು ತೋಪು, ಅದು ಐವತ್ತೈದು ಟನ್ ಆಗಿದೆ ಫ್ರೆಂಡ್ಸ್, ನೋಡ್ಬೋದು ನೀವು. ಅದೇ ರೀತಿ ಈ ಒಂದು ತೋಪು ಬಿಜಾಪುರಲ್ಲೇ ರೆಡಿ ಮಾಡ್ತಾರೆ. ಯಾವ ರೀತಿ ರೆಡಿ ಮಾಡ್ತಾರೆ ಅನ್ನೋದನ್ನು ನಿಮಗೆ ಹೇಳ್ತೀನಿ. ಇದು ಒಂದೊಂದು ಒಂದೊಂದು ಪೀಸ್ ಆಗಿದೆ, ಇದು ಅಖಂಡ ಒಂದೇ ಇಲ್ಲ. ಮಾಲಿಕೆ ಮೈದಾನದಲ್ಲಿರುವ ಅಂತ ತೋಪು, ಆ ತೋಪು ಒಂದೇ ಅಖಂಡವಾಗಿದೆ, ಒಂದೇ ತೋಪಿದೆ ಅದು, ಅದಕ್ಕೆ ಯಾ ಯಾವುದೇ ರೀತಿ ಅಟ್ಯಾಚ್ ಮಾಡಿಲ್ಲ. ಇದಕ್ಕೆ ಬಳೆ ಆಕಾರ ಟೈಪ್ ಬಹಳಷ್ಟು ತುಕಡಿ ತುಕಡಿಯನ್ನ ಅಟ್ಯಾಚ್ ಮಾಡಿ ಇದೊಂದು ತೋಪು ಮಾಡಿದ್ದಾರೆ ಫ್ರೆಂಡ್ಸ್, ನೋಡ್ಬೋದು ಇಲ್ಲಿ. ಸೊ ಅದೇ ರೀತಿ ಇಲ್ಲಿ ಎರಡ್ ಮೂರು ಕೊಂಡಿಗಳಿದಾವೆ. ಇದು ಎದಕ್ ಮಾಡಿದ್ದಾರೆ ಅಂದ್ರೆ ಈಗ ತೋಪು ಇಷ್ಟೊಂದು ಮೇಲೆ ತರಬೇಕಾಗುತ್ತಲ್ಲ, ಸೊ ಅದಕ್ಕಾಗಿ ಇದನ್ನ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು. ಈ ಒಂದು ಜಾಗ ನೋಡ್ತಾ ಇದ್ದೀರಲ್ಲ, ಇದು ಏನಂದ್ರೆ ಇಲ್ಲಿ ಸಣ್ಣದೊಂದು ಹೋಲ್ ಇದೆ. ಈ ಹೋಲಲ್ಲಿ ಮಲ್ಲಿಕ್ ಮೈದಾನ್ನಲ್ಲಿರುವ ಒಂದು ಸಣ್ಣ ಕ್ಲಿಪ್ ನೋಡ್ಬೋದು ಕೆಬ್ಬಣದು. ಆ ಕ್ಲಿಪ್ ಅನ್ನ ಇಲ್ಲಿ ಹಾಕಿ ಈ ರೀತಿ ಹಿಂಗ ಲೊಕೇಶನ್ ಇಟ್ಕೊಂಡು ತ್ರೀ ಸಿಕ್ಸ್ಟಿ ಆಂಗಲ್ ತಿರುಗಿಸ್ತಾ ಇದ್ರು. ಯಾಕಂದ್ರೆ ಈ ಒಂದು ಕ್ಲಿಪ್ ಏನ್ ಮಾಡುತ್ತಂದ್ರೆ ಆ ಬೃಹತ್ ಆಕಾರದ ತೋಪನ್ನ ವೇಟ್ ಕಡಿಮೆ ಮಾಡುತ್ತೆ. ಕಡಿಮೆ ಮಾಡಿ ಶತ್ರು ಸೈನ್ಯನ್ನ ಸ್ಫೋಟ್ ಮಾಡಲು ಒಂದು ಹೆಲ್ಪ್ ಮಾಡುತ್ತೆ. ಇಲ್ಲಿ ಕೂಡ ಎರಡು ಫಿರಂಗಿಗಳು ಇದ್ದು ಅವು ಈಗ ನೋಡಲು ಸಾಧ್ಯವಿಲ್ಲ. ಅದು ಇವಾಗ ನನ್ ನನ್ನ ಒಂದು ಅಂದಾಜು ಪ್ರಕಾರ ಅದು ಗೋಲ್ ಗುಮ್ಮಟ್ನ ಮ್ಯೂಸಿಯಂ ಅಲ್ಲಿ ಇರ್ಬೋದು. ಸೊ ಇಲ್ಲೊಂದಿದೆ ನೋಡ್ಬೋದು, ಅದೇ ರೀತಿ ಸೇಮ್ ಇಲ್ಲಿ ಕೂಡ ಒಂದು ಹೋಲ್ ಇದೆ, ಇಲ್ಲಿ ಕೂಡ ಒಂದು ಸ್ಫೋಟ್ ಮಾಡುವ ಜಾಗ ಇದೆ ನೋಡಿ. ವಿಶ್ವದ ಅತಿ ದೊಡ್ಡ ಅತಿ ಭಾರವಾದ ತೋಪುಗಳನ್ನ ನೀವು ನೋಡಿದ್ರಿ ಇವಾಗ. ಸೊ ಅದೇ ರೀತಿ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಬಟನ್ ಫ್ರೀ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಅಲ್ಲಿವರೆಗೂ ಜೈ ಹಿಂದ್, ನಮಸ್ಕಾರ, ಬಾಯ್.